ಮೈಸೂರಿನ ನಗರ ಬಸ್ ನಿಲ್ದಾಣದ ಬಳಿ ಇರುವ ಜಿಲ್ಲಾ ಹಾಪ್ಕಾಮ್ಸ್ನಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಹಾಪ್ಕಾಮ್ಸ್ನ ಮೇಲ್ವಿಚಾರಕರಾದ ಶಿವಣ್ಣನವರ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೆದು ದೇಶಕ್ಕಾಗಿ ತ್ಯಾಗ ಮಾಡಿದವರನ್ನು ಸ್ಮರಿಸಲಾಯಿತು. ಈ ವೇಳೆ ಶ್ರೀನಿವಾಸ್, ಹನುಮಂತಯ್ಯ, ದಿವ್ಯಾ, ಶಿವಮ್ಮ, ಮಹದೇವು, ರವಿಕುಮಾರ್, ಸಚಿನ್, ವೆಂಕಟರಾಮ್ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.
ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಈ ದಿವಸ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಮಹಾತ್ಮ ಗಾಂಧೀಜಿಯ ಪರವಾಗಿ 79 ವರ್ಷವನ್ನು ಪೂರೈಸಿ 80ನೇ ವರ್ಷಕ್ಕೆ ಮುನ್ನಡೀತಾ ಇದ್ದೀವಿ. ನಮ್ಮ ದೇಶ ಇದೇ ರೀತಿ ಇನ್ನೂ ಹೊರದೇಶಗಳಿಗಿಂತ ಮುಂದೆ ಬರಲಿ, ನಮ್ಮ ದೇಶದ ಜನತೆ ಸುಭದ್ರವಾಗಿ ಬಾಳಲಿ, ಹಿಂದೂ ಮುಸ್ಲಿಂ ಕ್ರೈಸ್ತ ಭಾರತ ಬಾಂಧವರು ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ದೇಶದ ರಕ್ಷಣೆಗಾಗಿ ತ್ಯಾಗ ಮಾಡಲಿ ಅಂಥೇಳಿ ನಮ್ಮ ಹಾಪ್ಕಾಮ್ಸ್ ವತಿಯಿಂದ ಈ ದಿವಸ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಮ್ಮ ನೌಕರ ಬಾಂಧವರು, ಆಡಳಿತ ಮಂಡಳಿ ಪರವಾಗಿ ಮತ್ತು ಜಿಲ್ಲಾಡಳಿತ ಪರವಾಗಿ ಎಲ್ಲ ಸಹಕಾರ ಕೊಟ್ಟು ಈ ದೇಶದ ಪರವಾಗಿ ಹೋರಾಟ ಮಾಡಿ ತ್ಯಾಗ ಮಾಡ್ತಾ ಇದ್ದಾರೆ. ಇದೇ ರೀತಿ ನಮ್ಮ ದೇಶದಲ್ಲಿ ಎಲ್ಲ ಜನಗಳು ಒಗ್ಗಟ್ಟಾಗಿ ದುಡಿಲಿ, ಸ್ವಾತಂತ್ರ್ಯ ಮುಂದುವರಿಸಲಿ ಅಂಥೇಳಿ ನನ್ನ ಶುಭಾಶಯವನ್ನು ಹೇಳ್ತಾ ಇದ್ದೀನಿ.
ಸ್ವತಂತ್ರ ದಿನಾಚರಣೆಯನ್ನು ಬಹಳ ಸಂಭ್ರಮದಿಂದ ನಾವು ಸಿಬ್ಬಂದಿ ವರ್ಗದವರು ಆಚರಣೆ ಮಾಡುವ ಮೂಲಕ ಭಾರತದ ಐಕ್ಯತೆಯನ್ನು ಎತ್ತಿ ಹಿಡಿಯುತ್ತಿದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಭಾರತದಲ್ಲಿ ಶಾಂತಿ, ವಿಶ್ವದಲ್ಲಿ ಶಾಂತಿ ನೆಲೆಸಬೇಕೆಂಬುದೇ ನಮ್ಮ ಧ್ಯೇಯ. ಜೈ ಭಾರತ್ ಮಾತಾ ಕಿ ಜೈ. ಎಲ್ಲ ಬರ್ತಾರೆ. ಟಿಫನ್ನು, ರಾತ್ರಿ ಊಟ ಇತ್ತು, ಬಂದ ತಕ್ಷಣ ಊಟ. ಮೇಡಮ್ನವರೇ, ನಮ್ಮದೇ ಟಾಪ್ ಮೇಡಮ್ನವರೇ ಇವತ್ತು ಮೈಸೂರಿಗೆ.
ಸರ್.